ಸರ್ ನಮಸ್ತೆ, ನಿಮ್ಮ ಹೆಸರು?
ಮೇಡಮ್ ನಮಸ್ತೆ. ಮೇಡಮ್ ಪ್ರತಾಪ್ ಅಂತ ಹೇಳಿ ಮೇಡಮ್.
ಓಕೆ, ಯಾರೆಲ್ಲ ಒಟ್ಟಿಗೆ ಬಂದಿದ್ದೀರಾ?
ನಾವೆಲ್ಲ ಸ್ನೇಹಿತರು ಮೇಡಮ್, ಚನ್ನಪಟ್ಟಣ, ಮಂಡ್ಯ, ಕಗ್ಗಲಿಪುರ.
ಓಕೆ. ಹಾಂ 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 ಹಾಂ
ನಾವು ಮೈ ಮೂಲತಃ ಮೈಸೂರು ಟೌನ್ ಅವರು ಮೇಡಮ್, ಕೆ ಜಿ ಕೊಪ್ಪಲ್ ಅಂತ ಮೇಡಮ್. ಇದು ಆಕ್ಚುಲಿ ನನಗೆ ಆರು ಲಕ್ಷ ಆಗಿದ್ದಾವೆ.
ಓಕೆ
ಸ್ನೇಹಿತರು ಹತ್ತು ಲಕ್ಷ ಕೇಳಿದ್ರು, ಕೊಟ್ಟಿಲ್ಲ.
ಓಕೆ
ಏನಕ್ಕೆ ಅಂದ್ರೆ ತುಂಬಾ ಸಾಧು ಗುಣ ಇದಾವೆ, ಸಾಕ್ಬೇಕು, ನಾನೊಂದು ವರ್ಷ ಅದನ್ನ ಸೇವೆ ಮಾಡ್ಬೇಕು, ಸಾಕ್ಬೇಕು ಅಂತ ತುಂಬಾ ಆಸೆ ಆಗಿದೆ ಮೇಡಮ್.
ಓಕೆ ಓಕೆ.
ಹಾಗಾಗಿ
ಇವಾಗ ಯಾರೇ ಆಗ್ಲಿ ಸರ್, ಇವಾಗ ಆರು ಲಕ್ಷ ನೀವು ತಗೊಂಡಾಗ ಆರು ಲಕ್ಷ ಇವಾಗ ಬೆಲೆ ಇದೆ ಅದು.
ಹೌದು ಹೌದು ಮೇಡಮ್,
ಹತ್ತು ಲಕ್ಷ ಕೊಡ್ತೀನಿ ಅಂದ್ರೂ ನೀವು ಕೊಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಹಸು ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ತೋರಿಸುತ್ತೆ.
ಹೌದು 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 ಮೇಡಮ್, ತುಂಬಾನೇ ಇದೆ
ಇದು ಆ, ಸಾಕೋದು ಎಷ್ಟು ಕಷ್ಟ ಆಗುತ್ತೆ?
ಮೇಡಮ್. ಒಂದು ಜೋಡಿ ಎತ್ತಾಕ ಬದಲು ಎರಡು ಫ್ಯಾಮಿಲಿ ತಿಂಗಳಿಗೆ ಆರಾಮ್ ಮಾಡ್ಬೋದು ಮೇಡಮ್.
ಹ್ಮ್ ಹ್ಮ್ ಆರಾಮಾಗಿ ಊಟ ಮಾಡ್ಬೋದು.
ನಾವೇನು ಮನೇಲಿ ಎಲ್ಲ ಕಾಳು ಕಡ್ಡಿ ತಿಂತೀವಲ್ಲ, ಪ್ರತಿ ಒಂದ್ ಕಾಳು ನುಚ್ಚು ಮಾಡಿ ಬೇಯಿಸಿ ಕೊಡೋದು ಮೇಡಮ್ ಕುಡಿಯೋಕೆ.
ಹಾ. ಓ ಓಕೆ.
ಆಮೇಲೆ ನಾನು ಅಂತ ಹೇಳಲ್ಲ, ಕೊಡ್ತೀವಿ ಎಲ್ಲರನ್ನು.
ಹಾ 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 ಓಕೆ.
ಬೆಣ್ಣೆ ಕೊಡ್ತೀವಿ, ಮೊಸರು ಕೊಡ್ತೀವಿ, ಹಾಲ್ ಕೊಡ್ತೀವಿ.
ಇದಕ್ಕೆ ಓಕೆ.
ಅಲ್ಲಿ ಹಸು ಹಾಲ್ ಕರ್ದಿದ ತಕ್ಷಣ ಬಿಸಿ ಹಾಲೇ ಕುಡಿಸ್ತೀವಿ.
ಕುಡಿಯುತ್ತಾ ಅದು?
ಕುಡಿತಿದೆ ಅಂದ್ರೆ ಒಂದೊಂದ್ ಕುಡಿತವೆ, ಒಂದೊಂದ್ ಕುಡಿಯಲ್ಲ.
ಹಾ.
ಸ್ವಲ್ಪ ಈ ಕಡೆ ಒಂದೊಂದ್ ಕುಡಿಯಲ್ಲ.
ಓಕೆ. ಹಾ ಹಾ
ಏನ್ ಮಾಡ್ತೀವಿ ಅಂದ್ರೆ ಬಾಟ್ಲಲ್ಲಿ ಹೆಂಗೆ ನಾವು ಮಕ್ಳಿಗೆ ಫೀಡಿಂಗ್ ಬಾಟ್ಲ್ ಕೊಡ್ತೀವಿ, ಆ ತರ ಬಾಟ್ಲ್ ಕೊಟ್ರೆ ಹಿಂಗಂದ್ರೆ ಸಾಕು, ಹಿಂಗ್ ಕುಡ್ಕೊಳತ್ತೆ ಹಿಂಗೆ.
ಹ್ಮ್ ಹ್ಮ್ ಸರ್, ಇದಕ್ಕೆ ಅಲ್ಲಿಲ್ವಾ?
ಎಲ್ಲಿದೆ ಆಕ್ಚುಲಿ ನಮ್ಮ ನೋಡ್ಬೋದು ನೀವು ದನಗಳಿಗೆ ಕುರಿಗಾಗ್ಬೋದು, ಕೆಳಗ್ ಮಾತ್ರ ಅಲ್ಲಿ ಬರೋದು, ಮೇಲ್ ಬರಲ್ಲ, ಮೇಲ್ ಬರಲ್ಲ.
ಹಾ ಹಾ ಓಕೆ, ಈ ಸೈಡ್ ಇಲ್ಲ ಈ ಸೈಡ್ ಇಲ್ಲ. ಹಾ.
ದಾವಡೆಯಲ್ಲಿ ಇದೆ ಮೇಡಮ್ ಇಲ್ಲಿ.
ವಾ, ಮತ್ತೆ ಹೆಂಗ್ ಸರ್ ತಿನ್ನುತ್ತದು?
ಅದೇ ಮೇಡಮ್, ಅದನ್ನ ಹೇಳುದಲ್ಲ, ಪ್ರ ನಮ್ಮ ಸೇಮ್ ಎಲ್ಲ ಹಸುಗುನು, ಕುರಿ ಕುರಿಗಾಗ್ಬೋದು, ಹಸುಗಾಗ್ಬೋದು, ಮೇಕೆಗಾಗ್ಬೋದು, ಈ ನಮ್ಮ ಗೋಮಾತೆಗಳಿದಾವಲ್ಲ ಅವಕ್ಕೆಲ್ಲ ಮೇಲ್ ಅಲ್ಲಿ ಬರಲ್ಲ.
ಎಲ್ಲ ಹಸುಗೂ ಹಿಂಗೇನಾ ಅಥವಾ ಕೆಳಗಡೆ ಮಾತ್ರ ಅಲ್ಲ? ಹಾ ಹಾ ಹೌದಾ? ಫಸ್ಟ್ ಟೈಮ್ ನಾನು ಕೇಳ್ದೆ.
ಹಾ, ಇಲ್ಲಿ ನೋಡ್ರಿ, ಮೇಲ್ ಅಲ್ಲಿ ಬರಲ್ಲ, ಕೆಳಗ್ ಮಾತ್ರ ಬರೋದು.
ಹಾ
ನಮ್ಗೆ ಇದ್ರೆಲ್ಲ ಏಜ್ ಗೊತ್ತಾಗೋದು. ಅಲ್ಲಿ ನಮ್ಗೆ ಹೆಂಗೆ ಚಿಕ್ಕ ಮಕ್ಳಿಗೆ ಅಲ್ಲಿ ಹುಟ್ಟ ಬಿದ್ದುಟ್ಟತ್ತೆ, ನಾವ್ ಇಲ್ಲಿಂದ ಬಿದ್ದು ಅಲ್ಲಿ ಹುಟ್ಟುತ್ತೆ, ಎರಡಲ್ಲೂ ನಾಲ್ಕಲ್ಲು ಆರಲ್ಲು.
ಹಾ ಹಾ ಬಟ್ ಈ ಅಲ್ಲೂ ಸೈಜ್ ಎಷ್ಟು ಬಿಟ್ಟಿದೆ ಅದಕ್ಕೆ ನೋಡಿ ಏಜ್ ಹೇಳ್ತಾರಲ್ವಾ?
ಹೌದು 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 ಹೌದು, ಅದೇ ಇದು. ಹಾ, ಕಡೆ ಅಲ್ಲ, ಆ ತರ ಮೇಡಮ್. ಇದು ದವಡೆ ಎಲ್ಲ ಸೇಮ್ ನಮಗೆ ಹೇಗಿದೆ ಹಾಗೆ ಮೇಲೆ ಕೆಳಗೆ ಎರಡು ಕಡೆನೂ ಇರುತ್ತೆ, ಮೇಲೆ ಬರಲ್ಲ.
ಹ್ಮ್ ಓಕೆ.
ಏನಕ್ಕೆ ಅಂದ್ರೆ ಈ ದನಗಳನ್ನೆಲ್ಲ ಕಾ ತೋಟದಲ್ಲಿ ಗದ್ದೆಯಲ್ಲಿ ಬಿಟ್ಟು ಕಾಡ ಬೇಯಿಸಿದ್ರಲ್ಲ, ಅದನ್ನ ಹಲ್ಲಲ್ಲಿ ತರದಿ ತಿನ್ಬೇಕು.
ಹಾ ಹಾ ಹ್ಮ್ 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 ಹ್ಮ್
ಅರ್ಥ? ನಾವ್ ಹೆಂಗೆ ಕೈಲಿ ಹಿಂಗೆ ಅಳಿತೀವಿ, ಇದನ್ನು ಅಲ್ಲಲ್ಲಿ ತರದಿ ತಿನ್ನತ್ತೆ.
ಹಾ ಓಕೆ ಸರ್, ಇವಾಗ ನಾವಾದ್ರೆ ಹಿಂಗೆ ಚ್ಯೂ ಮಾಡ್ತೀವಿ, ಇದಕ್ಕೆ ಹೆಂಗೆ ಆ ತರ?
ಆಗಿನ ಕಾಲದ ಹೌದು. ಈಗ ಹಾಕೊಂಡ ತಕ್ಷಣ ದವಡೆ ಹಾಕೊಳ್ಳುತ್ತೆ.
ಓಕೆ, ಇಲ್ಲಿ ಅಲ್ಲಿದ್ಯಾ?
ಹಾ, ಇಲ್ಲಿ ಎರಡು ಸೇಮ್ ನಮ್ ದವಡೆಯಲ್ಲಿ ಏನಿದೆ ಸೇಮ್ ಹಿಂಗೆ ಇರುತ್ತೆ.
ಇಲ್ಲಿ ಮೇಲ್ಗಡೆ ಇದೆಯಾ ಅದು?
ಎರಡು ಕಡೆನೂ ಇದೆ, ಎರಡು ಕಡೆನೂ ಇದೆ.
ವಾ,
ಅದು ಹುಷಾರ ಕೈ ಹಾಕ್ಬೇಕು, ಇಲ್ಲಿ ಮುಟ್ಟಿದ್ರೆ ಗೊತ್ತಾಗತ್ತೆ, ಫೀಲ್ ಆಗತ್ತೆ.
ಅಯ್ಯೋ ಬೇಡ ಬಿಡಿ ಸರ್, ಕಚ್ಬಿಟ್ರೆ ಕಚ್ಬಿಟ್ರೆ ಕಷ್ಟ.
ನನ್ಗೆ ಅಭ್ಯಾಸ ಇದೆ, ನಾವ್ ಏನ್ ಮಾಡುತ್ತೆ.
ಹಾ, ನಿನ್ನೆ ಒಂದ್ ಸೌತೆಕಾಯಿ ತಿನ್ಸ್ತಾ ಇದೆ, ಕರೆಕ್ಟಾಗಿ ಇಲ್ಲಿ ಕಚ್ಬಿಡ್ತು ಕಚ್ಬಿಡ್ತು.
ಹಾ, ಕಚ್ ಕಚ್ಚತ್ತೆ ಕಚ್ಚತ್ತೆ. ಕುರಿ ಮರಿ ಕಚ್ಚಿದ್ರೆ ಕೈ ಓಪನ್ ಆಗ್ಬಿಡತ್ತೆ, ಇದ್ ಕಚ್ಚಿದ್ರೆ ಬೆಳ್ಳೆ ಉಳಿಯಲ್ಲ ಆತರ.
ಅಯ್ಯೋ, ಆಲ್ಮೋಸ್ಟ್ ಎರಡು ಗಂಟೆ ನೋವು ಹೋಗಿಲ್ಲ ಅದು.
ಅದ್ ಎರಡ್ ಗಂಟೆ ಇಲ್ಲ ಮೇಡಮ್, ಎರಡ್ ಗಂಟೆ ಹೋದಕ್ಕೆ ಬೆಳ್ಳೆ ಕಟ್ಟಾಗ್ಬಿಡ್ತದಲ್ಲ ಇದಕ್ಕೆಲ್ಲ ಕೊಟ್ರೆ.
ಆ, ಸ್ವಲ್ಪ ಲೈಟಾಗಿ ಕಚ್ತದು.
ಹಾ, ನೋಡ್ಬೋದು ನೀವು, ಕೋಡ್ ಆಗ್ಬೋದು, ಮುಖ ಆಗ್ಬೋದು, ಕಲರ್ ಆಗ್ಬೋದು, ಕಾಲು ಕೈ ಆಗ್ಬೋದು, ಸುಂದರವಾಗಿರೋದು.
ಹ್ಮ್ ಹ್ಮ್
ನಮ್ ದೇಸಿ ತಳಿ, ಕರ್ನಾಟಕ ದೇಸಿ ತಳಿ ಹಳ್ಳಿಕಾರ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ ಅದು ಅದು ನಿಜ ಸರ್.
ಅದು ಆ ನನ್ನ ಹೆಸರು ಪ್ರತಾಪ್ ಅಂತೇಳಿ, ನಮ್ಮ ಮೂಲತಃ ಬಂದು ಮೈಸೂರಿನವರು.
ನಿಮ್ದು ಫೋನ್ ನಂಬರು?
ನನ್ನ ಫೋನ್ ನಂಬರ್ ಬಂದು nine eight triple four.